ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ. ಏನದು ಹಾಗಾದ್ರೆ? ಭಾರತದಲ್ಲೇ ರಫೇಲ್ ಯುದ್ಧ ವಿಮಾನ ತಯಾರಿ. ಮೇಕ್ ಇನ್ ಇಂಡಿಯಾ ಆಗಲಿದೆ ರಫೇಲ್ ಯುದ್ಧ ವಿಮಾನ. ರಫೇಲ್ ಜೊತೆ ಟಾಟಾ ಇಂಡಿಯಾ ಮಹತ್ವದ ಒಪ್ಪಂದವನ್ನ ಮಾಡಿಕೊಂಡಿರೋದೀಗ. ರಫೇಲ್ ಜೆಟ್ಗಳು ಇನ್ನು ಮುಂದೆ ಭಾರತದಲ್ಲೇ ತಯಾರಿ ಆಗ್ತವೆ. ಟಾಟಾ ಇಂಡಿಯಾ ಜೊತೆ ರಫೇಲ್ ಸಂಸ್ಥೆ ಒಪ್ಪಂದವನ್ನ ಘೋಷಣೆ ಮಾಡಿಕೊಂಡಿರೋದು ಭಾರತದ ರಕ್ಷಣಾ ಇಲಾಖೆಗೆ ಮತ್ತಷ್ಟು ಬಲ ಬಂದಂಗಾಯ್ತು. ಫ್ರಾನ್ಸ್ನಿಂದ ರಫೇಲ್ ಯುದ್ಧ ವಿಮಾನ ಖರೀದಿ ಮಾಡಿತ್ತು ನಮ್ಮ ಭಾರತ. ಇನ್ನು ಮುಂದೆ ಭಾರತದಲ್ಲೇ ತಯಾರಿ ಆಗಲಿವೆ ಯುದ್ಧ ವಿಮಾನ ರಫೇಲ್. ಫ್ರಾನ್ಸ್ ನಿರ್ಮಿತ ರಫೇಲ್ ಇನ್ನು ಮುಂದೆ ಭಾರತದಲ್ಲೂ ಕೂಡ ತಯಾರಿ ಆಗುತ್ತವೆ. ಭಾರತದಲ್ಲೇ ರಫೇಲ್ ಯುದ್ಧ ವಿಮಾನವನ್ನ ತಯಾರಿ ಮಾಡಲಾಗುತ್ತೆ. ರಫೇಲ್ ಜೊತೆಗೆ ಟಾಟಾ ಇಂಡಿಯಾ ಮಹತ್ವದ ಒಪ್ಪಂದವನ್ನ ಮಾಡಿಕೊಂಡಿರೋದು. ರಫೇಲ್ ಜೆಟ್ಗಳು ಇನ್ನು ಮುಂದೆ ಭಾರತದಲ್ಲೇ ತಯಾರಿ ಆಗ್ತವೆ. ನಿಮಗೆಲ್ಲ ಗೊತ್ತೇ ಇದೆ, ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ನಡೆದಂತಹ ಸಂದರ್ಭದಲ್ಲಿ ರಫೇಲ್ ಯುದ್ಧ ವಿಮಾನ ಯಾವ ರೀತಿಯಾಗಿ ಯೂಸ್ಫುಲ್ ಆಯಿತು ಅಂತ ಹೇಳಿ ಇಡೀ ಜಗತ್ತಿಗೆ ಗೊತ್ತಾಯಿತು ಭಾರತದ ಶಸ್ತ್ರಾಸ್ತ್ರ ಬಲ ಎಷ್ಟು ಬಲವಾಗಿದೆ, ಎಷ್ಟು ಬಲಿಷ್ಠವಾಗಿದೆ ಅಂತ ಹೇಳಿ. ಅದಾದ ನಂತರ ಇನ್ನೊಂದಿಷ್ಟು ರಫೇಲ್ ಯುದ್ಧ ವಿಮಾನಗಳನ್ನ ಖರೀದಿ ಮಾಡಬೇಕು ಅಂತ ಹೇಳಿ ಭಾರತ ಯೋಚನೆ ಮಾಡ್ತಾ ಇತ್ತು. ಈಗ ಮೇಕ್ ಇನ್ ಇಂಡಿಯಾ ಆಗ್ತಾ ಇದೆ ರಫೇಲ್ ಯುದ್ಧ ವಿಮಾನ. ಇದಕ್ಕಿಂತ ಹೆಮ್ಮೆಯ ವಿಚಾರ, ಖುಷಿ ವಿಚಾರ ಇನ್ನೊಂದೇನಿದೆ? ರಫೇಲ್ ಜೊತೆಗೆ ಟಾಟಾ ಇಂಡಿಯಾ ಮಹತ್ವದ ಒಪ್ಪಂದವನ್ನ ಮಾಡಿಕೊಂಡಿರುವುದು. ರಫೇಲ್ ಜೆಟ್ಗಳು ಇನ್ನು ಮುಂದೆ ಭಾರತದಲ್ಲೇ ತಯಾರಾಗ್ತವೆ. ಟಾಟಾ ಇಂಡಿಯಾ ಜೊತೆಗೆ ಒಪ್ಪಂದವನ್ನ ಘೋಷಿಸಿದ ರಫೇಲ್ ಸಂಸ್ಥೆ ಭಾರತದ ರಕ್ಷಣಾ ಇಲಾಖೆಗೆ ಮತ್ತಷ್ಟು ಬಲ ಬಂದಂಗಾಯಿತು. ಫ್ರಾನ್ಸ್ನಿಂದ ರಫೇಲ್ ಯುದ್ಧ ವಿಮಾನವನ್ನ ಭಾರತ ಖರೀದಿ ಮಾಡಿತ್ತು. ಇನ್ಮುಂದೆ ಆ ಯುದ್ಧ ವಿಮಾನಗಳು ಅಂದರೆ ರಫೇಲ್ ಯುದ್ಧ ವಿಮಾನಗಳು ಭಾರತದಲ್ಲೇ ರೆಡಿ ಆಗ್ತವೆ. ಸೊ ಈ ನಿಟ್ಟಿನಲ್ಲಿ ನಮ್ಮ ಭಾರತದ ಸೇನೆಗೆ ಮತ್ತಷ್ಟು ಬಲ ಬಂದಂಗಾಗುತ್ತೆ. ಭಾರತವನ್ನ ತಡುವುದಕ್ಕೂ ಕೂಡ ಶತ್ರು ರಾಷ್ಟ್ರಗಳು ಭಯ ಪಡಬೇಕು ಇನ್ನು ಮುಂದೆ. ರಫೇಲ್ ಯುದ್ಧ ವಿಮಾನಗಳು ಅವುಗಳ ಸಾಮರ್ಥ್ಯ ಏನು ಅಂತ ಇಡೀ ಜಗತ್ತಿಗೆ ಗೊತ್ತಿರುವಂಥ ಸಂಗತಿ. ಅದೆಲ್ಲವೂ ಕೂಡ ಮೇಕ್ ಇನ್ ಇಂಡಿಯಾ ಅಂದರೆ ಭಾರತದಲ್ಲೇ ರೆಡಿ ಆಗ್ತವೆ ಅಂತ ಅಂದರೆ ಅದಕ್ಕಿಂತ ಒಳ್ಳೆಯ ವಿಚಾರ ಇನ್ನೊಂದಿಲ್ಲ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಡಿಜಿಟಲ್ ಎಡಿಟರ್ ದಿಲೀಪ್. ನ್ಯೂಸ್ ಡೆಸ್ಕ್ ಇಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ದಿಲೀಪ್, ರಫೇಲ್ ಯುದ್ಧ ವಿಮಾನದ ಸಾಮರ್ಥ್ಯ ಏನು ಅಂತ ನಾವೆಲ್ಲ ನೋಡಿದೀವಿ. ಇದೆಲ್ಲದರ ನಡುವೆ ಈಗ ಮೇಕ್ ಇನ್ ಇಂಡಿಯಾ ಭಾರತದಲ್ಲೇ ತಯಾರಾಗುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಹೌದು ರಾಮ್, ಏನಂದರೆ ರಫೇಲ್ ಯುದ್ಧ ವಿಮಾನವನ್ನು ಎರಡು ಕಂತುಗಳಲ್ಲಿ ಭಾರತಕ್ಕೆ ತರಿಸ್ಕೊಳ್ಳಲಾಯಿತು. ಈ ಒಂದು ಎರಡು ಕಂತುಗಳಲ್ಲಿ ಭಾರತಕ್ಕೆ ತರಿಸ್ಕೊಳ್ಳೋ ಅಂತ ಹಂತದಲ್ಲೇನೆ ಭಾರತದ ರಕ್ಷಣಾ ಇಲಾಖೆ ಏನಿದೆ ಅದು ಫ್ರಾನ್ಸ್ ಸರ್ಕಾರದ ಜೊತೆ ಒಪ್ಪಂದ ಮಾಡ್ಕೊಳೋವಾಗ ಅದು ಮತ್ತು ದಾಸೋ ಏರ್ವೇಸ್ ಏನಿದೆ ಅದ್ರ ಜೊತೆ ಒಪ್ಪಂದ ಮಾಡ್ಕೊಳ್ಳೋಂಥ ಸಂದರ್ಭದಲ್ಲಿ ಒಂದು ಭಾರತ ಹೇಳಿತ್ತು ಮೇಕ್ ಇನ್ ಇಂಡಿಯಾಗೆ ಆದ್ಯತೆ ಕೊಡಬೇಕು ಅಂತ. ಯಾಕೆಂದರೆ ಭಾರತ ಕೇವಲ ಯಾವುದೋ ಸಾಮಾನ್ಯ ಒಂದು ಉತ್ಪಾದನೆ ಅಷ್ಟೇ ಅಲ್ಲ, ರಕ್ಷಣಾ ವಲಯದ ಉತ್ಪಾದನೆಗಳಲ್ಲೂ ಕೂಡ ಮೇಕ್ ಇನ್ ಇಂಡಿಯಾನ ಅಳವಡಿಕೆ ಮಾಡ್ಕೊಳ್ಬೇಕು ಅಂತ ಭಾರತ ಮುಂದಾಗಿತ್ತು. ಅದೇ ಕಾರಣದಿಂದಾಗಿ ರಫೇಲ್ ಯುದ್ಧ ವಿಮಾನ ಖರೀದಿ ಸಂದರ್ಭದಲ್ಲೇನೆ ನೀವು ನಮ್ಮ ಜೊತೆಗೆ ಮೇಕ್ ಇನ್ ಇಂಡಿಯಾಗೆ ಅಂದರೆ ಭಾರತದಲ್ಲೇ ನಿಮ್ಮ ಯುದ್ಧ ವಿಮಾನಗಳನ್ನು ತಯಾರು ಮಾಡಿ ಅಂತ ಹೇಳ್ಬಿಟ್ಟು ರಫೇಲ್ ಸಂಸ್ಥೆಗೆ ದಾಸೋ ಸಂಸ್ಥೆ ಕೇಳ್ಕೊಂಡಿತ್ತು. ಆ ಒಂದು ಒಪ್ಪಂದ ಈಗ ಜಾರಿ ಆಗ್ತಾ ಇದೆ. ಅದರಲ್ಲೂ ಕೂಡ ಟಾಟಾ ಅಡ್ವಾನ್ಸ್ಡ್ ಸಿಸ್ಟಮ್ಸ್ ಲಿಮಿಟೆಡ್ ಅಂತ ಏನೊಂದು ಸಂಸ್ಥೆ ಇದೆ, ಈ ಸಂಸ್ಥೆಗೆ ಅದರ ಒಂದು ಹೊಣೆಯನ್ನು ಕೊಡಲಾಗಿದೆ. ನಮಗೆಲ್ಲರಿಗೂ ಗೊತ್ತು, ಟಾಟಾ ಸಂಸ್ಥೆ ಒಂದು ಭಾರತದ ಅತ್ಯಂತ ಪ್ರತಿಷ್ಠಿತ ಸಂಸ್ಥೆ ಮತ್ತು ಉತ್ಪಾದನೆ ಮತ್ತು ಗುಣಮಟ್ಟದಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಈ ಒಂದು ಟಾಟಾ ಸಂಸ್ಥೆಯ ಒಂದು ಉತ್ಪಾದನಾ ಘಟಕ ಏನಿದೆ ಅದು ಹೈದರಾಬಾದಲ್ಲಿದೆ. ಈ ಹೈದರಾಬಾದಲ್ಲಿರೋ ಘಟಕದಲ್ಲಿ ಒಂದು ರಫೇಲ್ ಯುದ್ಧ ವಿಮಾನದ ಪ್ರಮುಖ ಕಾಂಪೊನೆಂಟ್ಸ್ಗಳನ್ನು, ಅಂದರೆ ಒಂದು ಯುದ್ಧ ವಿಮಾನದಲ್ಲಿ ನೂರಾರು ಸಾವಿರಾರು ಸಣ್ಣ ಸಣ್ಣ ಬಿಡಿ ಭಾಗಗಳಿರ್ತವೆ. ಅದರಲ್ಲಿ ಪ್ರಮುಖ ಬಿಡಿ ಭಾಗ ಏನೊಂದು ಎಂಜಿನ್ ಸೇರಿದಂತೆ ಅದರ ಪ್ರಮುಖವಾದ ಬಿಡಿ ಭಾಗಗಳನ್ನು ಒಂದು ಟಾಟಾ ಸಂಸ್ಥೆ ನಿರ್ಮಿಸುತ್ತೆ. 2028ನೇ ಆರ್ಥಿಕ ವರ್ಷದಲ್ಲಿ ಮೊದಲ ಉತ್ಪಾದನೆ ಒಂದು ಹೊರಬೀಳುತ್ತೆ ಅಂತ ಹೇಳ್ಬಿಟ್ಟು ಮಾಹಿತಿ ಸಿಗ್ತಾ ಇದೆ. ಮತ್ತು ಈ ಒಂದು ಉತ್ಪಾದನೆ ಆಗ್ತಿರೋದ್ರಿಂದ ರಫೇಲ್ ಯುದ್ಧ ವಿಮಾನಕ್ಕೆ ಏನೊಂದು ಭಾರತ ವಿದೇಶಿ ಸಂಸ್ಥೆಗೆ ಅಂದರೆ ರಫೇಲ್ ಒಂದು ದಾಸೋ ಸಂಸ್ಥೆ ಏನಿದೆ ಅದಕ್ಕೆ ಕೋಟ್ಯಾಂತರ ಡಾಲರ್ ಹಣವನ್ನು ಭಾರತ ಕೊಡಬೇಕಾಗಿತ್ತು. ಆದರೆ ಈಗ ಭಾರತದಲ್ಲೇ ಉತ್ಪಾದನೆ ಆಗ್ತಿರೋದ್ರಿಂದ ಭಾರತದ ರಕ್ಷಣಾ ಇಲಾಖೆ ಏನಿದೆ ಅದು ರಫೇಲ್ ಯುದ್ಧ ವಿಮಾನಕ್ಕೆ ಹಣವನ್ನೇನೋ ಕೊಡುತ್ತೆ, ಆದರೆ ಆ ಹಣ ಭಾರತದಲ್ಲೇ ಉಳಿಯುತ್ತೆ. ಈ ಮೂಲಕ ಭಾರತದಲ್ಲಿ ಉತ್ಪಾದನೆ ಹೆಚ್ಚಳ ಆಗುತ್ತೆ, ಭಾರತದಲ್ಲಿ ಏನೊಂದು ಎಂಪ್ಲಾಯ್ಮೆಂಟ್ ಸೃಷ್ಟಿಯಾಗುತ್ತೆ, ಜೊತೆಗೆ ಭಾರತದ ಆರ್ಥಿಕತೆಗೂ ಕೂಡ ಈ ಒಂದು ಬಲ ಸಿಗುತ್ತೆ. ಜೊತೆಗೆ ಏನೊಂದು ರಕ್ಷಣಾ ವಲಯದಲ್ಲಿ ಯಾವುದೇ ಶಸ್ತ್ರಾಸ್ತ್ರ ಇರಲಿ, ಯುದ್ಧ ವಿಮಾನಗಳಿರಲಿ, ಅದು ದೇಶೀಯವಾಗಿ ನಿರ್ಮಾಣ ಆದಷ್ಟು ರಕ್ಷಣಾ ವಲಯಕ್ಕೆ ಹೆಚ್ಚಿನ ಬೂಸ್ಟ್ ಸಿಗುತ್ತೆ. ಅಂದರೆ ನೀವು ಸಾಮಾನ್ಯ ಗಮನಿಸ್ಬೋದು, ವಿದೇಶಗಳಿಗೆ ಡಾಲರ್ ಗಟ್ಟಲೆ ಹಣ ಖರ್ಚು ಮಾಡಿ ಕೋಟ್ಯಾಂತರ ಡಾಲರ್ ಹಣವನ್ನು ವ್ಯಯಿಸೋದ್ರಿಂದ ಭಾರತದ ಆರ್ಥಿಕತೆಗೆ ಅದರಿಂದ ಏನು ಲಾಭ ಇಲ್ಲ. ಆದರೆ ಈ ರೀತಿ ದೇಶೀಯವಾಗಿ ನಿರ್ಮಾಣ ಮಾಡೋದ್ರಿಂದ ಭಾರತದ ಆರ್ಥಿಕತೆ ಕೂಡ ಬಲ ಸಿಗುತ್ತೆ. ಮತ್ತು ಡಸಾಲ್ಟ್ ಅಂತ ಸಂಸ್ಥೆ ಇದೊಂದು ಏನಾಗಿದೆ ಇತ್ತೀಚೆಗೆ ಅಂದರೆ ಫ್ರಾನ್ಸ್ಗೆ ತುಂಬ ದೇಶಗಳು ಕೇಳ್ಕೊಂಡಿದ್ದಾವೆ, ನಮ್ಮ ದೇಶದಲ್ಲಿ ನೀವು ಉತ್ಪಾದನಾ ಘಟಕ ಆರಂಭಿಸಿ ರಫೇಲ್ದು ಅಂತ. ಆದರೆ ದಾಸೋ ಸಂಸ್ಥೆ ಇದುವರೆಗೂ ಯಾವುದೇ ದೇಶದಲ್ಲಿ ಆರಂಭಿಸಿಲ್ಲ. ಆದರೆ ಇದೇ ಮೊದಲ ಬಾರಿಗೆ ಭಾರತದಲ್ಲಿ ಆರಂಭಿಸ್ತಿದೆ. ಅಂದರೆ ಭಾರತದಲ್ಲಿ ತನ್ನ ಯುದ್ಧ ವಿಮಾನಗಳ ಏನೊಂದು ಉತ್ಪಾದನಾ ಸಾಮರ್ಥ್ಯ ಮತ್ತು ಅದರ ಕ್ವಾಲಿಟಿ ಏನು ಅದು ಭಾರತ ಎನ್ಶೂರ್ ಮಾಡುತ್ತೆ ಅನ್ನೋ ಒಂದು ನಂಬಿಕೆ, ಧೈರ್ಯ ಇರೋದ್ರಿಂದನೇ ಈ ಸಂಸ್ಥೆ ಒಂದು ನಿರ್ಧಾರ ಕೈಗೊಂಡಿದೆ. ಇದು ನಿಜಕ್ಕೂ ಭಾರತ ರಕ್ಷಣಾ ವಲಯಕ್ಕೆ ಮಾತ್ರ ಅಲ್ಲ, ಭಾರತೀಯರಾದ ಎಲ್ಲರಿಗೂ ಇದೊಂದು ಹೆಮ್ಮೆಯ ವಿಚಾರ ಅಂತ ಹೇಳ್ಬೋದು Ram.
Okay Dilip, thank you ತಮ್ಮೆಲ್ಲ ಮಾಹಿತಿಗಾಗಿ.